ಕೊರಟಗೆರೆಯ ಕೋಟೆ ಮಾರಮ್ಮ ದೇವಾಲಯ ಜೀರ್ಣೋದ್ಧಾರ ಸಮಿತಿಗೆ ದೇಣಿಗೆ ಹಣವನ್ನು ನೀಡಿದ ಕೊರಟಗೆರೆಯ ಮುಂಜಾನೆ ಗೆಳೆಯರ ಬಳಗದ ಸದಸ್ಯರು. ಇನ್ನು ಕೊರಟಗೆರೆ ಪಟ್ಟಣದಲ್ಲಿ ಕೋಟೆ ಮಾರಮ್ಮನ ಹಾಗೂ ಕೊಲ್ಲಾಪುರದಮ್ಮ ದೇವಾಲಯ ಪುನರ್ ಪ್ರತಿಷ್ಠಾಪನೆಗೊಳ್ಳಲಿದ್ದು, ಈಗಾಗಲೇ ಅಂತಿಮ ಘಟ್ಟಕ್ಕೆ ತಲುಪಿದೆ. ಇದೇ ತಿಂಗಳ ಕೊನೆ ವಾರದಲ್ಲಿ ದೇವಸ್ಥಾನ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದ್ದು, ಕೊರಟಗೆರೆಯ ಮುಂಜಾನೆ ಗೆಳೆಯರ ಬಳಗದ ವತಿಯಿಂದ ನಲವತ್ತು ಸಾವಿರ ದೇಣಿಗೆ ಹಣವನ್ನು ನೀಡಿದರು.
ಮುಂಜಾನೆ ಗೆಳೆಯರ ಬಳಗದ ಎಲ್ಲ ಸತ್ಮಿತ್ರರೇ, ಈ ದಿವಸ ನಮ್ಮೂರಿನ ಕೋಟೆ ಮಾರಮ್ಮನ ಕಟ್ಟಡದ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಇವತ್ತು ಕಟ್ಟಡ ಆಗಕ್ಕೆ ಕಾರಣೀಭೂತರಾದಂಥ ನಮ್ಮ ಎ ಡಿ ಬಲರಾಮಯ್ಯನವರು, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಪ್ರಥಮ ದರ್ಜೆ ಗುತ್ತಿಗೆದಾರರು, ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರು ಆದಂಥ ಬಲರಾಮಯ್ಯನವರ ನೇತೃತ್ವದಲ್ಲಿ ಲಕ್ಷ್ಮೀನಾರಾಯಣ ಇರ್ಬೋದು, ಇರ್ಬೋದು, ಇವರೆಲ್ಲ ಓಬಳರಾಜು, ಇವರೇನು ಪಟ್ಟಣ ಪಂಚಾಯಿತಿ ಯುವಕರು ಅವರಿಂದ ಕೈ ಜೋಡಿಸಿ ಇವತ್ತು ನಮ್ಮೂರಿನ ಮಾರಮ್ಮ ದೇವಿಯ ಒಂದು ಕಟ್ಟಡವನ್ನು ಪ್ರಾರಂಭೋತ್ಸವಕ್ಕೆ ಅಣಿಯಾಗ್ತಿದ್ದಾರೆ. ಅದಕ್ಕೆ ನಾವು ಮುಂಜಾನೆ ಗೆಳೆಯರ ಬಳಗದಿಂದ ನೀವು ಎಲ್ಲರೂ ಹೇಳಿದ ಮೇಲೆ ನೀವು ಏನಾರ ಒಂಚೂರು ಸಹಾಯ, ನಾವು ಕಿರುಕಾಣಿಕೆಯಾಗಿ ಎಷ್ಟೋ ನಮ್ಮ ಕೈಲಾದ ಸಹಾಯವನ್ನು ಮಾಡಲು ಬಂದಿದ್ದೇವೆ. ಅದಕ್ಕೆ ಏನು ಸಹಕಾರ ಮಾಡ್ತಿದ್ದಾರೆ ಅವ್ರಿಗೆಲ್ಲರೂ ಕೋಟೆ ಮಾರಮ್ಮ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟು ಅವ್ರಿಗೆ ಇನ್ನೂ ಚೆನ್ನಾಗಿ ನಡೆಸಲಿ ಅಂತ ನಾವು ಮುಂಜಾನೆ ಗೆಳೆಯರ ಪರವಾಗಿ ಪರವಾಗಿ ಕೇಳ್ಕೊಳ್ತಾ, ಎಲ್ಲರ ಪರವಾಗಿ ಈ ಕಟ್ಟಡದ ಕಟ್ಟುವಂಥ ಎಲ್ಲರ ಪರವಾಗಿ ಬಲರಾಮನ ಹಿರಿಯರಿಗೆ ಒಂದು ಪುಷ್ಪಮಾಲೆಗಳನ್ನು ಕೊಟ್ಟು ನಮ್ಮ ಹಣವನ್ನು ಕೊಡ್ತಾ ಇದ್ದೀವಿ.
ಇವತ್ತು ಒಳ್ಳೆ ಶುಭ ದಿವಸ, ಎರಡನೇ ತಾರೀಕು ಯುಗಾದಿಯನ್ನು ಆಚರಣೆ ಮಾಡಿದ್ದೇವೆ. ಆ ಶುಭ ದಿವಸದಲ್ಲಿ ನಮ್ಮ ಕೊರಟಗೆರೆಯ ಮುಂಜಾನೆ ಗೆಳೆಯರ ಬಳಗ ಎಲ್ಲ ಸಮೂಹ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರೆಲ್ಲರೂ ಕೂಡ ಈಗಾಗಲೇ ಅವರು ಇಂಡಿವಿಜುವಲ್ ಆಗಿ ಸಹಾಯವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಇಂಡಿವಿಜುವಲ್ ಸಹಾಯ ಮಾಡಿದ್ದಾರೆ. ಆದರೆ ಮುಂಜಾನೆ ಗೆಳೆಯ ಬಳಗ ಅಂತ ಹೇಳಿ ಎಲ್ಲೋ ಒಂದು ಕಡೆ ಇಲ್ಲಿ ಒಂದು ಹೆಸರು ಅವರ ಹೆಸರು ಬರಬೇಕು ಅನ್ನೋ ದೃಷ್ಟಿಯಿಂದ ಅವರು ಇವತ್ತು ನಮಗೆ ಕಿರುಕಾಣಿಕೆ ಸುಮಾರು ನಲವತ್ತು ಸಾವಿರ ಕೊಟ್ಟಿದ್ದಾರೆ. ಇಂಡಿವಿಜುವಲ್ ಕೂಡ ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಇವತ್ತು ನಲವತ್ತು ಸಾವಿರ ರೂಪಾಯಿ ಈ ಕಟ್ಟಡವನ್ನು ಇನ್ನು ಬಹುತೇಕವಾಗಿ ಕಟ್ಟಡ ಮುಗಿದಿದೆ. ಈಗ ನಮಗೆ ಎಲ್ಲಿ ಅಂದರೆ ಇನಾಗ್ರೇಷನ್ ಮಾಡೋದಕ್ಕೆ, ಅಂದರೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ನಮಗೆ ಹಣ ಅವಶ್ಯಕತೆ ಇದೆ. ಆ ಹಣದ ಅವಶ್ಯಕತೆ ಇರೋದ್ರಿಂದ ಇವತ್ತು ನಿಜವಾಗಲೂ ಕೂಡ ಮುಂಜಾನೆ ಗೆಳೆಯರ ಬಳಗ ಎಲ್ಲರೂ ಕೂಡ ನಮಗೆ ಕೈ ಜೋಡಿಸಿದ್ದಾರೆ. ಅವರಿಗೆಲ್ಲರೂ ಕೂಡ ಆಗಲಿ, ಒಳ್ಳೆಯದಾಗಲಿ. ಇದು ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಎಲ್ಲರೂ ಭಾಗಿಯಾಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇನ್ನು ಕೊರಟಗೆರೆಯ ವಿವಿಧ ಸಂಘ ಸಂಸ್ಥೆಗಳು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ತಮ್ಮ ದೇಣಿಗೆ ಹಣವನ್ನು ನೀಡಬೇಕೆಂದು ಕಹಳೆ ಕೂಗು ಸುದ್ದಿವಾಹಿನಿ ವತಿಯಿಂದ ಮನವಿ ಮಾಡಲಾಗುತ್ತಿದೆ. ಇನ್ನು ಈ ಸಂದರ್ಭದಲ್ಲಿ ಕೋಟೆ ಮಾರಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಎಡಿ ಬಲರಾಮಯ್ಯ, ಮಂಜುನಾಥ್, ಲಕ್ಷ್ಮೀನಾರಾಯಣ್, ಮುಂಜಾನೆ ಗೆಳೆಯರ ಬಳಗದ ಅಧ್ಯಕ್ಷರಾದ ಎಲ್ ರಾಜಣ್ಣ, ಕಾರ್ಯದರ್ಶಿಗಳಾದ ಕೃಷ್ಣಮೂರ್ತಿ, ಖಜಾಂಚಿ ರಾಜೇಶ್ ಗೌಡ, ಉಪಾಧ್ಯಕ್ಷರಾದ ಚೆನ್ನವೀರಯ್ಯ ಸೇರಿದಂತೆ ನಿರ್ದೇಶಕರಾದ K R Obalaraju, K B Lokesh, Dinesh, Ramakrishna, Divyaprasad, Doddaiah, Veerkyatharaya, Vishwanath ಹಾಜರಿದ್ದರು.